ಬಾಗೂರು ರಸ್ತೆ ಗೋರ್ನಲ್ಲಿ ಬಡವನಹಳ್ಳಿ ಹೊಸದಾಗಿ ಜೈ ಭೀಮ್ ಆಟೋ ನಿಲ್ದಾಣ ಎಂಬ ನಾಮಫಲದ ಬೋರ್ಡ್ ನೆಟ್ಟಿದ್ದು, ಅಂಬೇಡ್ಕರ್ ನಾಮಫಲದ ಬೋರ್ಡ್ ಅನ್ನ ಕಿತ್ತು ಹಾಕಲು ಸರ್ಕಾರಿಯ ಆಯುರ್ವೇದಿಕ್ ಪವನ್ ಕುಮಾರ್ ಡಾಕ್ಟರ್ ಹಾಗೂ ಅವರ ಹೆಂಡತಿ ಮೀನಾರವರು ಮತ್ತು ಸರ್ಕಾರಿ ರಿಟೈರ್ಡ್ ನರ್ಸ್ ನಾಗಲಕ್ಷ್ಮಿ ಅವರು ರಾತ್ರಿ ಸಮಯ 7 ಗಂಟೆಯಲ್ಲಿ ಆಟೋ ಚಾಲಕರುಗಳಿಗೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಕುಡಿದ ಅಮಲಿನಲ್ಲಿ ಡಾಕ್ಟರ್ ಪವನ್ ನನ್ನ ಹೆಂಡತಿ ಮೈ ಮೇಲೆ ಕೈ ಹಾಕಲು ಬರ್ತಿದ್ದೀರಿ, ಬಾರೋ ನನ್ನ ಮಕ್ಕಳ ಎಂದು ಕೂಗಾಡ್ತಿರುವುದು ದೃಶ್ಯ ಕಂಡುಬಂದಿದೆ.
ಕರ್ಸು ಕರ್ಸು ಕರ್ಸು, ಫಸ್ಟ್ ಕರ್ಸು ಪೊಲೀಸ್.
ಎಷ್ಟು ಗವರ್ಮೆಂಟ್ ಇಲ್ಲೇ ಪೊಲೀಸ್ ಸ್ಟೇಷನ್ ಹೋದ್ರಲ್ಲ, ಬನ್ನಿ. ಇದೆಲ್ಲ
ಇವರು ಅಟ್ರಾಸಿಟಿ ಮಾಡ್ಬಿಟ್ಟು, ಅಟ್ರಾಸಿಟಿ ಮಾಡಿ ಏನಾದ್ರೂ ಒಂದು ತಳ್ಬೇಕು ಅಂತ ತೀರ್ಮಾನ.
ಏನಕ್ಕೆ ವಿಡಿಯೋ ಮಾಡ್ತೀರಾ ನೀವು? ಏನಕ್ಕೆ ಮಾಡ್ತಾ ಇದ್ರ ವಿಡಿಯೋ?
ಪಬ್ಲಿಕ್ ಪ್ಲೇಸಲ್ಲಿ ನೀವು ಯಾರು ಬೇಕಾದ್ರೂ ವಿಡಿಯೋ ಮಾಡ್ಬೋದು.
ಇಲ್ಲ ಇಲ್ಲ, ಒಂದ್ ನಿಮಿಷ ವಿಡಿಯೋ.
ಲೇ, ನಾನು DYSP class 1 officer, DYSP record ಮಾಡ್ಕೋ.
ನಾವು ನಿಮಗೆ ಮಾತಾಡೋಕ್ಕೆ ಬಂದಿಲ್ಲ, ನಿಮಗೆ ಮಾತಾಡೋಕ್ಕೆ ಬಂದಿಲ್ಲ.
ಯಾಕೆ ಅಲ್ಲ, ಇಷ್ಟು ದಿವಸ ಬಿಟ್ಟಿದ್ದಕ್ಕೆ ನಮ್ಮ ಮನೆ ಮುಂದೆ
ಅಟ್ರಾಸಿಟಿ ಇವರು ಏನ್ ಗೊತ್ತಾ, ಅಟ್ರಾಸಿಟಿ ಮಾಡ್ಬಿಟ್ಟು ಕೇಸ್ ತಳ್ಬೇಕು ಅಂತ.
ಮೇಡಮ್, ನೀವೇ ದೊಡ್ಡದು ಮಾಡ್ತೀರಾ ಮೇಡಮ್, ನಾವೇನು ಮಾತಾಡ್ತೀವಿ ಮೇಡಮ್?
ನಾನು
ಅಯ್ಯೋ,
ನೀವೇ ದೊಡ್ಡ ಮಾಡ್ತಿದ್ದೀರಾ.
ಹೇಳ್ತಾ
ಏನಕ್ಕೆ ವಿಡಿಯೋ ಮಾಡಕ್ ಬಿಡ್ತಾ ಇದೀಯ ಅವನಿಗೆ?
ಯಾಕೆ ನಾನು ತೆಗ್ಸ್ತೀನಿ ಬಿಡಿ, ನಾನು ತೆಗಿಸ್ತೀನಿ ಬಿಡಿ ಮೇಡಮ್ ನಾನೀಗ.
ಏನಕ್ಕೆ ವಿಡಿಯೋ ಮಾಡಕ್ ಬಿಡ್ತಾ ಇದೀಯ ಅವನನ್ನ?
ಏಕವಚನ ಬೇಡ ಮೇಡಮ್.
ಹಿಂಗೆ ಅವ್ರೆ.
ಸಿಗಾಸ್ಕೊಂಡು ಮಾತಾಡ್ಬೇಕು.
ಬೇಡ.
ನಾವೇನು ಮಾತಾಡ್ತಾ ಇಲ್ಲ, ನೀವೇ ಮಾತಾಡ್ತಾ ಇದ್ದೀರಾ, ಮಾತಾಡಿ.
ಓ ಆಯ್ತು ನಡಿಯಪ್ಪ ಮಾರಾಯ. ಇಷ್ಟು ದಿವಸ ಧರ್ಮಕ್ಕೆ ಅದೇ ಪಾಪ ಒಬ್ರಿಗೂ ಒಂದ್ ಮಾತಾಡೋದ್ ಬೇಡ ಅಂತ ಮಾತಾಡ್ತಿದ್ವಿ ನೀನು.
ಅಲ್ಲ ಮೇಡಮ್, ಏರಿಯಾ ಅಂದ್ರೆ ನಮ್ಗೆ ಏರಿಯಾ ಇಲ್ಲ ಮೇಡಮ್, ಇದು ನಿಮ್ಮ ಏರಿಯಾ ಒಬ್ರದೇ ಹಂಗಾರೆ ನಮ್ಗೆ ಏರಿಯಾ ಇಲ್ಲ ಹಂಗದು.
ಏನ್ ಏರಿಯಾ?
ನಿಮ್ಮ ಏರಿಯಾ ನಮ್ಮ ಒಬ್ಬರದೇ ಏರಿಯಾ ಅಂದ್ರೆ ನಾವು ಅಧಿಕಾರ ಇಲ್ಲ ನಮ್ಗೆ ಇಲ್ಲಿ ಏರಿಯಾ ಇದೆ.
ನಿಂದ ಆಟೋ ಸ್ಟ್ಯಾಂಡು
ನಾವು ಹುಟ್ಟಿದ್ದಿಲ್ಲ, ಹುಟ್ಟಿದ್ ನಾವು 30 ವರ್ಷ 35 ವರ್ಷ ಹುಟ್ಟಿದ್ ನಾವಿಲ್ಲಿ.
ಆಯ್ತಲ್ವಾ? ಬಿಟ್ಟಿದ್ದಕ್ಕೆ ತಾನೇ ನೀನ್ ಚಲಾಯ್ಸಕ್ ಬಂದಿರೋದು. ಬಾ, ಪರ್ಮಿಷನ್ ತಗೊಂಡ್ ಬಾ ನೀನು.
ಬಾ ಬಾ ಬಾ, ಏ ಅಟ್ರಾಸಿಟಿ, ಏ ನನ್ನ ಹೆಂಡತಿ ಮೇಲೆ ಕೈ ಹಾಕಕ್ ಬಂದಿದ್ದ ಅಟ್ರಾಸಿಟಿ ಕೇಸು. ಬಾ ಬಾ ಬಾರ, ಬರಲ್ಲ ಎಲ್ಲ ಬರಲ್ಲ. ನನ್ನ ಹೆಂಡತಿ ಮೇಲೆ ಯಾವ ಬೋಳಿ ನನ್ನ ಹೆಂಡತಿ ಮೇಲೆ ಹಾಕಕ್ ಬಂದ್, ನನ್ನ ಹೆಂಡತಿ ಮೇಲೆ ಕೈ ಹಾಕಕ್ ಬಂದವ್ರೆ ಇವರೆಲ್ಲ. ಹಾಕ್ತೀನಿ ಬಾರ, ಬರಲ್ಲ ಬರಲ್ಲ ಬರಲ್ಲ, ಎಲ್ಲ ಬರಲ್ಲ.
ಮಾತಾಡೋದ್ ಬೇಡ ಅಂತ ಅಂದ್ರೆ ಇವ್ರದ್ದೇ ಅತಿ ಆಗೋಯ್ತು.
ಹಾ, ಸೂಳೆ ಮಕ್ಕಳು ಅಂದ್ರು ಏನೋ ಕತೆಗಳು
ಭೀಮಾರ್ಮಿ ಮಂಜುಗೆ ಫೋನ್ ಮಾಡು,
ಏ ಸೂಳೆ ಮಗ ಯಾರಂದ್ರು?
ಕತೆಗಳು ಕತೆಗಳು. ಯಾರಂದ್ರು ಯಾರಂದ್ರು?
ಮಂಜಣ್ಣಗೆ ಫೋನ್ ಮಾಡು, ಫೋನ್ ಮಾಡು ಮಂಜಣ್ಣಗೆ.
ಗೌರವ ಕೊಟ್ಟಿಲ್ವಾ?
ಭೀಮಾರ್ಮಿ ಮಂಜಿಗೆ ಫೋನ್ ಮಾಡಿ ಕರ್ಸು.
ಗೌರವ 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 ಅಂತಿಲ್ವ? ಗೌರವ ಅಂತಿಲ್ವಾ?
ನಾಳೆ ಇನ್ನೊಂದ್ಸಲಿ ನಾಳೆ ಕಂಪ್ಲೇಂಟ್ ಕೊಡ್ತೀನಿ ಬಿಡು.
ಏ ಕಂಪ್ಲೇಂಟ್ ಅಲ್ಲ, ಏ ನನ್ನ ಹೆಂಡತಿ ಮೇಲೆ ಕೈ ಹಾಕೋರೆಲ್ಲ ಇವರೆಲ್ಲ, ನನ್ನ ಹೆಂಡತಿ ಮೇಲೆ ಕೈ ಹಾಕವ್ರೆ ನನ್ನ ಮಕ್ಕಳು.
ಬಿಟ್ಟಿದ್ದಕ್ಕೆ ಇದು ಸಮಸ್ಯೆ ಆಗಿದ್ದು ಬಿಟ್ಟಿದ್ದಕ್ಕೆ.
ಏಯ್ ಹಾಕ್ಸ್ತೀನಿ ಕಣ್ರು, ಹಾಕಿಸ್ತೀನಿ.
ಸುಮ್ಮನೆ ನಡಿಯಪ್ಪ ಮಾರಾಯ.